You plus ನ ಸಮಸ್ತ ವೀಕ್ಷಕರಿಗೆ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಗಣೇಶ ಹಬ್ಬದ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಎರಡನೇ ದಿನ ಬೆಳ್ತಂಗಡಿ ತಾಲೂಕಿನ ಹಲವೆಡೆ ಗಣೇಶನ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಮೂರನೇ ಕೆಲವರು ಮೂರನೇ ದಿನಕ್ಕೆ ವಿಸರ್ಜನೆಯನ್ನ ಮಾಡ್ತಾ ಇದ್ದಾರೆ. ಅಂತಹ ಒಂದು ಗಣೇಶನ ಉತ್ಸವದ ಎರಡನೇ ದಿನದಲ್ಲಿ ನಾವು ಸಿದ್ದಾವನದ ಬಳಿ ಇದ್ದೇವೆ. ಸಿದ್ದಾವನದಲ್ಲಿ ಎರಡನೇ ದಿನವನ್ನ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸುವಂತ ಕೆಲಸವನ್ನ ಮಾಡ್ತೀವಿ. ಇವಾಗ Siddavana ಗುರುಕುಲದ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ Siddavana ಏನಿದೆ, ಆ Siddavana ಅಂದ್ರೆ ಮಕ್ಕಳಿಗೆ ಉಳ್ಕೊಳ್ಳಿಕ್ಕಿರುವಂತಹ ಹಾಸ್ಟೆಲ್ ಅನ್ನ ಗುರುಕುಲ ಅಂತ ಕರೀತಾರೆ. Siddavana ಗುರುಕುಲ ಅಂತ ಅದ್ರ ಹೆಸರು. ಆ ಏನಿದೆ ಅದರ ಎದುರುಗಡೆ ನಾವಿದ್ದೇವೆ. ನೀವು ಇಲ್ಲಿ ಗಮನಿಸಬಹುದು ಮಕ್ಕಳು ಎಷ್ಟರ ಮಟ್ಟಿಗೆ ಇದನ್ನ ಅಂದವಾಗಿ ಕಾಣಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಮಕ್ಕಳ ಕೆಲಸಕ್ಕೆ ನಾವು ಶ್ಲಾಘನೆ ವ್ಯಕ್ತಪಡಿಸಲೇಬೇಕು. ತಳಿರು ತೋರಣ ಆಗಿರ್ಬೋದು, ಅದರ ಜೊತೆಗೆ ಆ ಬೇರೆ ನೋಡಿ ಅಲ್ಲಿ ನೋಡೋದಾದ್ರೆ ಗಣೇಶನ ಗಣೇಶೋತ್ಸವಕ್ಕೆ ಸ್ವಾಗತ ಸುಸ್ವಾಗತ ಅಂತ ಬರ್ದಿದ್ದಾರೆ, ಮಕ್ಕಳೇ ಬರ್ದಿರೋದು. ಅದ್ರ ಜೊತೆಗೆ ಬಿದಿರಿನ ಅದಕ್ಕೆ ಒಂದು ನೇಮ್ ಬೋರ್ಡ್ ತರ ಮಾಡ್ಲಿಕ್ಕೆ ಬಿದಿರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ನೈಸರ್ಗಿಕವಾಗಿದೆ. ನೈಸರ್ಗಿಕವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಕೆಲವೊಂದು ನಿದರ್ಶನಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಮುಖ್ಯವಾಗಿ ತೆಂಗಿನ ಮರದ ಗರಿಯಿಂದ ಅದನ್ನ ಹೆಣೆದು ಆ ಗರಿಯನ್ನ ಹಾಕಿ ಡಿಸೈನ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡುವಂತದ್ದು ರೂಫ್ ತರ ಮಾಡ್ಕೊಂಡಿದ್ದಾರೆ. ಅಂದ್ರೆ ಒಂದು ದೊಡ್ಡ ದ್ವಾರ ಇದು, Siddavana ಗುರುಕುಲದ ಮುಖ್ಯ ದ್ವಾರ ಇದಾಗಿದೆ. ಇದನ್ನ ಎಷ್ಟರ ಮಟ್ಟಿಗೆ ನೈಸರ್ಗಿಕವಾಗಿ ಏನೆಲ್ಲ ವಸ್ತುಗಳು ಸಿಗುತ್ತೆ ಅದನ್ನ ಬಳಕೆ ಮಾಡ್ಕೊಂಡು ಅಂದವಾಗಿ ಕಾಣಿಸುವ ರೀತಿಯಲ್ಲಿ ಮಕ್ಕಳು ತಯಾರಿ ಮಾಡಿರುವಂತ. ಅದರ ಜೊತೆಗೆ ಎಷ್ಟು ಕೆಲಸ ಇದೆ ಅಂತ ಹೇಳಿದ್ರೆ ನೀವು ಇಲ್ಲಿ ಗಮನಿಸಬಹುದು ನೋಡಿ, ಇದು ಬಿದಿರಿನ ಒಂದೊಂದು ಪೀಸ್ ಮಾಡಿ ಅದನ್ನ ಆ ಒಂದು ಕಟ್ಟಿ ಒಂದು ರೀತಿಯಾದಂತಹ ಒಂದು ಡಿಸೈನ್ ತರ ಮಾಡಿದ್ದಾರೆ. ಅದರ ಜೊತೆಗೆ ತಳಿರು ತೋರಣ ಕಟ್ಟೋದು, ಕಂಬ ಹಾಕಿದ್ದಾರೆ. ಏನು ಆ ಅಡಿಕೆಯ ಕಂಬ ಮರ ಏನಿದೆ ಅದರ ಕಂಬವನ್ನ ಹಾಕಿ ಅದಕ್ಕೆ ಮಾವಿನ ಎಲೆಯನ್ನ ಸುತ್ತಿ ಅದೊಂದು ಟ್ರೆಡಿಷನಲ್ ಮಾವಿನ ಎಲೆ ಅಂತ ಹೇಳಿದ್ರೆ ನಮ್ಮ ಸಾಂಪ್ರದಾಯಿಕ ಒಂದು ಎಲೆ ಆಗಿದೆ. ಅದನ್ನು ನಾವು ಯಾವತ್ತೂ ನಮ್ದು ಯಾವುದೇ ಕಾರ್ಯಕ್ರಮ ಶುಭ ಕಾರ್ಯಕ್ರಮ ಇರಲಿ ಅದಕ್ಕೆ ಬಳಕೆಯನ್ನ ಮಾಡ್ತೀವಿ. ಆ ರೀತಿಯಾದಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ನೀವು ಗಮನಿಸಬಹುದು ಮಾವಿನ ಎಲೆಯನ್ನ, ಮಾವಿನ ಮರದ ಎಲೆಯನ್ನ ಬಳಕೆ ಮಾಡಿ ಒಂದು ಗೊಂಡೆ ಹೂ ಹಾಕಿದ್ದಾರೆ. ಇದನ್ನೊಂದು ಡಿಸೈನ್ ತರ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅದು ಕ್ಯೂಟ್ ಆಗಿದೆ ಅಂತ ಹೇಳಿದ್ರೆ ಆ ಮಕ್ಕಳ ಕ್ಯೂಟ್ನೆಸ್ ಇದ್ರಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ನಾವು ನೋಡೋಣ ಒಳಗಡೆ ಏನಿದೆ, ಎರಡನೇ ದಿನ ಏನೆಲ್ಲ ಆಚರಣೆ ಮಾಡ್ತಾರೆ, ಇದು ಯಾವ ರೀತಿ ಪ್ರಿಪರೇಷನ್ ಮಾಡಿದ್ರು ಎಲ್ಲದನ್ನ ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ U PLUS TV ಮಾಡುತ್ತೆ. ಗಿಳಿಯನ್ನ ಮಾಡಿದ್ದಾರೆ ನೋಡಿ. ಇದು ಮಾಡ್ಬೇಕು ಅಂತ ಹೇಳಿದ್ರೆ ನಿಜಕ್ಕೂ ಒಂದು ಪೇಷನ್ಸ್ ಬೇಕು, ಅದ್ರ ಜೊತೆಗೆ ಕಲಾತ್ಮಕತೆ ಬೇಕು. ಮಕ್ಕಳಲ್ಲಿ ಕಲಾ ಒಂದು ಆ ಒಂದು ಅನುಭವ ಇದ್ರೆ ಅಥವಾ ಆ ಕಲೆಯ ಒಂದು ಯೋಚನೆ ಇದ್ರೆ ಮಾತ್ರ ಇಂತಹ ಒಂದು ಏನು ಮೂರ್ತಿಗಳನ್ನ ಅಥವಾ ಈ ರೀತಿಯಾದಂತಹ ಕಲಾಕೃತಿಗಳನ್ನ ರಚಿಸ್ಲಿಕ್ಕೆ ಸಾಧ್ಯ. ಇದೇನು ಅಂತ ಹೇಳಿದ್ರೆ ಒಲಿ ಅಂತ ಹೇಳ್ತಾರೆ. ಟ್ರೆಡಿಷನಲ್ ಆಗಿ ಬಳಕೆ ಮಾಡುವಂತಹ, ಸಾಂಪ್ರದಾಯಿಕ ಬಳಕೆ ಮಾಡುವಂತಹ ಒಲಿ ಇದು. ಇದನ್ನ ತೆಂಗಿನ ಮರದ ಗರಿಯಿಂದ ತಯಾರು ಮಾಡ್ತಾರೆ. ಅದರ ಜೊತೆಗೆ ಈಗ ಏನು ಗಿಳಿ ಏನಿದೆ ಇದನ್ನ ಕೂಡ ತೆಂಗಿನ ಮರದ ಗರಿಯಿಂದ ನಿರ್ಮಾಣ ಮಾಡಿರುವಂತದ್ದು. ನೀವು ಗಮನಿಸಬಹುದು, ಇದು ಕ್ರಿಯೇಟಿವಿಟಿ ಕಂಪ್ಲೀಟ್ ಆಗಿ ಸೃಜನಶೀಲತೆಯಿಂದ ಕೂಡಿರುವಂತಹ ಒಂದು ಪಾತ್ವೆ ಆಗಿದೆ. ಅಷ್ಟು ಅಂದವಾಗಿ ಇದನ್ನ ಕಾಣಿಸಿಕೊಟ್ಟಿದ್ದಾರೆ. ನೂರಕ್ಕೂ ಹೆಚ್ಚು ಮಕ್ಕಳಿದ್ರು ಕೂಡ ಇದನ್ನ ಮಾಡ್ಲಿಕ್ಕೆ ಒಂದು ಕಲೆ ಬೇಕು. ಕಲೆ ಇದ್ರೆ ಮಾತ್ರ, ಕಲೆ ಬೇಕು, ಅದರ ಜೊತೆಗೆ ಒಂದು ಡೆಡಿಕೇಶನ್ ಬೇಕು, ಅದಿದ್ರೆ ಮಾತ್ರ ಸಾಧ್ಯ. ಅಂತದನ್ನ ಈ ಮಕ್ಕಳು, Siddavana ಗುರುಕುಲದ ಮಕ್ಕಳು ತೋರಿಸಿಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಿದ್ದವನದ ಮತ್ತೊಂದು ಪ್ರದೇಶದಲ್ಲಿ ನೋಡಿ, ಮನೆಯ ರೀತಿಯಾದಂತಹ ಒಂದು ಆ ಒಂದು ಅಲಂಕಾರವನ್ನ ಮಾಡಿದ್ದಾರೆ. ಹುಲ್ಲನ್ನ, ಏನು ಒಣ ಹುಲ್ಲು, ಅದರ ಜೊತೆಗೆ ಹಸಿರು ಗರಿಗಳನ್ನ ಉಪಯೋಗ ಮಾಡಿಕೊಂಡು ಒಂದು ಆಲಯದ ತರ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಶಿವನ ಒಂದು ಮೂರ್ತಿಯನ್ನ ಕೂಡ ಇಟ್ಟಿದ್ದಾರೆ, ಅಂದ್ರೆ ಶಿವಲಿಂಗದ ಮೂರ್ತಿಯನ್ನ ಕೂಡ ಇಟ್ಟಿದ್ದಾರೆ. ಅದರ ಜೊತೆಗೆ ಅದಕ್ಕೂ ಕೂಡ ಟ್ರೆಡಿಷನಲ್ ಆಗಿ ಸಾಂಪ್ರದಾಯಿಕ ರೀತಿಯಲ್ಲಿ ಆಗಿರುವಂತಹ ಒಂದು ಬ್ಯಾಕ್ ಡ್ರಾಪ್ ಅನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಇದು ಈ ಕಡೆಯಿಂದ ಇನ್ ಆಗಿ ಹೋಗುವಂತದ್ದು ಒಳಗಡೆ, ಹಾಗೆ ಈ ಕಡೆಯಿಂದ ಔಟ್ ಆಗಿ ಅಂದ್ರೆ ಹೊರಗಡೆಯಿಂದ ಬರುವಂತದ್ದು, ಒಳಗೆ ಪ್ರವೇಶ ಮತ್ತು ಹೊರಗೆ ಬರುವಂತಹ ಪ್ರವೇಶ ದ್ವಾರ, ಎರಡು ದ್ವಾರಗಳನ್ನ ಕೂಡ ನಿರ್ಮಾಣ ಮಾಡಿದ್ರೆ ಅತ್ಯಂತ ಅದ್ಭುತವಾಗಿ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ನೀವು ಇಲ್ಲಿ ಹೇಳ್ಬೋದು. ಅದರ ಜೊತೆಗೆ ಆ ವರ್ಲ್ಡ್ ಕಪ್ ನ ಒಂದು ಕಪ್ಪನ್ನ ಕೂಡ ಇಟ್ಟಿದ್ದಾರೆ. ಆ ಕಪ್ ಏನಿದೆ ಅದನ್ನ ಕೂಡ ಈ ವಿದ್ಯಾರ್ಥಿಗಳೇ ತಯಾರು ಮಾಡಿರುವಂತದ್ದು ನೀವು ಗಮನಿಸಬಹುದು. ಈ ಬಾರಿಯ ಮ್ಯಾಚ್ ಅನ್ನ ವಿನ್ ಆದಂತಹ ಸಂದರ್ಭದಲ್ಲಿ ವರ್ಲ್ಡ್ ಕಪ್ ಭಾರತದ ಪಾಲಾಗಿತ್ತು. ಹಾಗಾಗಿ ಅದರ ಒಂದು ಚಿತ್ರವನ್ನ, ಅದರೊಂದು ಪ್ರತಿಮೆಯ ತರ ನಿರ್ಮಾಣ ಮಾಡಿ, ಅದರ ಕಲಾಕೃತಿಯನ್ನ ನಿರ್ಮಾಣ ಮಾಡಿ ಮಕ್ಕಳನ್ನ ಇಟ್ಟಿದ್ದಾರೆ. ಅದನ್ನ ಕೂಡ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಹೀಗೆ ಮುಂದೆ ಹೋದಂತಹ ಸಂದರ್ಭದಲ್ಲಿ ನೋಡಿ, ಇಲ್ಲೊಂದು ಧರ್ಮಸ್ಥಳದ ದೇವಸ್ಥಾನದಲ್ಲಿ ಹಲವಾರು ಇಂತಹ ವಾಹನಗಳಿದೆ, ಹಳೆಯ ವಾಹನಗಳಿದೆ. ಅಂತಹ ವಾಹನಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ನೀವು ಗಮನಿಸಬಹುದು, ಇದು ಹಳೆಯ ಒಂದು ಕಾರು, ಫೋರ್ಡ್ ಎ, ನಿರ್ಮಾಣ ಅಮೆರಿಕ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿತ್ತು. ಇದನ್ನ ಧರ್ಮಸ್ಥಳಕ್ಕೆ ಎಸ್ ವೆಂಕುಬಾಯಿ ನಲಿಗೆ ಬೆಂಗಳೂರು ಅವರು ಇದನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದನ್ನ ಧರ್ಮಸ್ಥಳದಲ್ಲಿ ಇಡಲಾಗಿತ್ತು. ಈಗ ಇಲ್ಲಿ ಕೂಡ ಪ್ರದರ್ಶನಕ್ಕೆ ಇಡಲಾಗಿದೆ. ಹಳೆಯ ಕಾರು ನೋಡ್ಲಿಕ್ಕೆ ಅತ್ಯಂತ ಬ್ಯೂಟಿಫುಲ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದನ್ನ ನೋಡುವಾಗ್ಲೇ ಒಂದು ಅಂದ ಅನಿಸ್ತಾ ಇದೆ. ಕಾಮನ್ ಆಗಿ ಒಂದು ಬ್ಯಾರಿಗೇಡ್ ಅಂತ ಹೇಳಿದ್ರೆ ಅದನ್ನ ಕಬ್ಬಿಣದಿಂದ ನಿರ್ಮಾಣ ಮಾಡಿರ್ತಾರೆ. ಆದ್ರೆ ಹುಲ್ಲನ್ನೇ ನೇಯ್ದು, ಅಂದ್ರೆ ಅದಕ್ಕೆ ತಲಾಕೆ ಕಟ್ಟಿ, ಅಂದ್ರೆ ಆ ಏನು ಅಡಿಕೆಯ ಮರ ಏನಿದೆ ಅದನ್ನ ಪೀಸ್ ಪೀಸ್ ಮಾಡಿ ಅದನ್ನ ತಲಾಕೆ ರೀತಿಯಲ್ಲಿ ಕಟ್ಟಿ ಅದನ್ನ ಬ್ಯಾರಿಗೇಡ್ ತರ ನಿರ್ಮಿಸಿದ್ದಾರೆ. ಅದಕ್ಕೆ ಚಂದ ಕಾಣ್ಲಿ ಅಂತ ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಹುಲ್ಲನ್ನ ಕೂಡ ಸುತ್ತಿದ್ದಾರೆ. ಎಷ್ಟು ಟ್ರೆಡಿಷನಲ್ ಆಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನೈಸರ್ಗಿಕ, ಅದರ ಜೊತೆಗೆ ಆ ಮಕ್ಕಳ ಒಂದು ಸೃಜನಶೀಲತೆ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಇದನ್ನ ಶೋಗೆ ಇಡಿ ಅಂತ, ಅಂದ್ರೆ ಪ್ರದರ್ಶನಕ್ಕೆ ಇಡಿ ಅನ್ನುವಂತಹ ಒಂದು ಆ ಒಂದು ಪ್ರೀತಿಯಿಂದ ಅವರೇ ಕೊಟ್ಟಿರುವಂತ Siddavana ಗುರುಕುಲಕ್ಕೆ ಒಂದು ಕಾರ್ ಇರ್ಲಿ, ಇದು ಹೀಗೆ ಇರ್ಲಿ ಇಲ್ಲಿ ಅಂತ, ಅದೇ ಕಾರಣಕ್ಕೋಸ್ಕರ ಈ ಕಾರನ್ನ ಇಲ್ಲಿ ಇಡಲಾಗಿದೆ. ಪ್ರೀತಿಯಿಂದ ಮಕ್ಕಳಿಗೋಸ್ಕರ ಇರ್ಲಿ, ಮಕ್ಕಳು ನೋಡ್ತಾ ಇರ್ಲಿ ದಿನನಿತ್ಯ, ಅದರ ಜೊತೆಗೆ ಬಂದವರು ಕೂಡ ಇದನ್ನ ನೋಡ್ಲಿ ಅನ್ನುವಂತ ನಿಟ್ಟಿನಲ್ಲಿ ಆ, ಕಾವಂದ್ರೆ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಈ ಮಕ್ಕಳಿಗೆ, ಸಿದ್ದವನದ ಮಕ್ಕಳಿಗೆ. ಅದು ಇಲ್ಲೇ ಇರುತ್ತೆ ಕಾರು. ನಮಗೆ ಇಬ್ರು ಫ್ರೆಂಡ್ಸ್ ಬರ್ತಾ ಇದ್ದಾರೆ ನೋಡಿ, ಅಲ್ಲಿ ಇಬ್ರು ಕಾಣಿಸ್ತಾ ಇದ್ದಾರೆ. ಇಬ್ರು ಫ್ರೆಂಡ್ಸ್ ನಮ್ಗೆ ಮತ್ತೆ ಬರ್ತಾ ಇದ್ದಾರೆ. ಇಲ್ಲಿ ಸಿದ್ದವನದ ಇಬ್ರು ಮಕ್ಕಳು ವೇಷ ಹಾಕಿಕೊಂಡು ಎಲ್ಲರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಕೂಡ ಮಾತಾಡುವ. ಹೆಸರು ನಿಮ್ದು?
ಮೊಗೇರ್ ಅಂತ.
ನಿಮ್ದು?
ಕಾಲೇಜ್ ಕೋಟೆ.
ಓಕೆ, ಏನ್ ಫುಲ್ ಎಲ್ಲ ಎಂಟರ್ಟೈನ್ ಮಾಡೋದು ಎಲ್ರನ್ನ? ಎಲ್ಲರನ್ನ ಎಂಟರ್ಟೈನ್ ಮಾಡ್ತಾ ಇದ್ರೆ ಖುಷಿ ಆಗ್ತಾ ಇದೆ. ಹಾ,
ಎಲ್ಲರನ್ನು welcome ಮಾಡುದು.
Welcome ಮಾಡ್ತಾ ಇದ್ರಿ ನೀವು?
ತುಂಬಾ ಖುಷಿ ಆಗುತ್ತೆ, ಎಲ್ಲ ನಮ್ಮವರೇ ಬರ್ತಾರೆ, ಯಾರಂತಾನೆ ಗೊತ್ತಿರಲ್ಲ ನಾವು ಅವರು, ನಮಗ್ ಗೊತ್ತಿರುತ್ತೆ ಅವ್ರು ಯಾರಂತ.
ನೀವು ಹೆಂಗೆ welcome ಮಾಡಿದ್ರಿ, ಹೇಗೆ welcome ಮಾಡಿದ್ರಿ ಒಂದು ತೋರಿಸಿ ನೋಡೋಣ ನಮ್ಮ ವಿಡಿಯೋಗೆ. ನೀವು ಗಮನಿಸ್ತಾ ಇದ್ರ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಇರುವಂತದ್ದು ಒಂದು ಫ್ಲೆಕ್ಸ್ ರೂಪದಲ್ಲಿ ಒಂದು ಚಿತ್ರಗಳನ್ನ ಇಲ್ಲಿ ಅಟ್ಯಾಚ್ ಮಾಡಲಾಗಿದೆ. ಇದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಸಿದ್ದಾವನದಲ್ಲಿ ಆಗುವಂತಹ ಕಾರ್ಯಕ್ರಮಗಳು, ಅದರ ಜೊತೆಗೆ ಧರ್ಮಸ್ಥಳದ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಎಲ್ಲರ ಒಂದು ಫೋಟೋಗಳನ್ನ ಹಾಕಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರಿಗೆ ಗೌರವವನ್ನು ಸೂಚಿಸುವಂತ ಕೆಲಸವನ್ನ ಇಲ್ಲಿನ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಅದ್ರ ಜೊತೆಗೆ ಆ ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ಆಗುತ್ತೆ ಇಲ್ಲಿ ಸಿದ್ದಾವನದಲ್ಲಿ, ದಿನನಿತ್ಯ ಚಟುವಟಿಕೆಗಳೇನು, ಜೈನ ಪೂಜೆ ಆಗಿರ್ಬೋದು, ಗಣಪ ಗಣಪತಿ ಪೂಜೆ ಆಗಿರ್ಬೋದು, ಮತ್ತೆ ಭೋಜನ ಆಗಿರ್ಬೋದು, ಕಾಲೇಜಿಗೆ ತೆರಳೋದಾಗಿರ್ಬೋದು, ಅದರ ಜೊತೆಗೆ ಮಕ್ಕಳಿಗೆ ಮಕ್ಕಳು ಯಾವ ರೀತಿ ಸ್ನೇಹಿತ ಸ್ನೇಹಿತರ ಜೊತೆ ಒಡನಾಟ ಇರುತ್ತೆ, ಭಗವದ್ಗೀತೆ ಪ್ರವಚನ ಆಗಿರ್ಬೋದು, ಎಲ್ಲ ರೀತಿ ಅಂತ ಒಂದು ಗುರುಕುಲ ಹೇಗಿರುತ್ತೆ ಅದೇ ರೀತಿಯಲ್ಲಿ ಈ ವಿದ್ಯಾರ್ಥಿಗಳಿಗೆ ಎಲ್ಲಾ ರೀತಿಯಲ್ಲಿ ಕಲಿಸ್ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಎಸ್, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಈ ಸಿದ್ದಾವನದಲ್ಲಿ ಕಲ್ತಿರುವಂತಹ ಮಕ್ಕಳ ಸಾಧನೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ನೀವು ಈ ಒಂದು ಫ್ಲೆಕ್ಸ್ ಏನಿದೆ ಅಥವಾ ಒಂದು ಬ್ಯಾನರ್ ಏನಿದೆ ಅದನ್ನು ನೀವು ಗಮನಿಸಬಹುದು. ಇವರೆಲ್ಲ ವಿಶಿಷ್ಟ ಸಾಧನೆ ಮಾಡಿರೋರು. ಗಗನ್ ಗೌಡ ಅಂತ ಪ್ರೋ ಕಬಡ್ಡಿಯಲ್ಲಿ ಈಗಾಗಲೇ ಆಯ್ಕೆಯಾಗಿ ಆಟ ಕೂಡ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಶೀಲ್ ಅನ್ನುವರು ಕೂಡ ಪ್ರೋ ಕಬಡ್ಡಿಯಲ್ಲಿ ಆಯ್ಕೆಯಾಗಿ ಆಟವನ್ನ ಆಡ್ತಾ ಇದ್ದಾರೆ. ಬರೀ ಪಿ ಯು ಸಿ ಆಗಿರುವಂತಹ ಸಂದರ್ಭದಲ್ಲೇ ಅವರು ಆ ಕಬಡ್ಡಿಯ ಅಂದ್ರೆ ಪ್ರೋ ಕಬಡ್ಡಿಯಲ್ಲಿ ಭಾಗಿಯಾಗಿ ಆಟಗಾರನಾಗಿ ಈಗ ಆಟವನ್ನ ಆಡ್ತಾ ಇದ್ದಾರೆ. ಅದರ ಜೊತೆಗೆ ದೀಕ್ಷಿತ್, ರಕ್ಷಿತ್ ಅನ್ನುವಂತವರು ಇಬ್ರು ಕೂಡ N C C national cadet corps ಏನಿದೆ ಅದರಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಡೆಲ್ಲಿಯಲ್ಲಿ ಕೂಡ ಪರೇಡ್ ಅನ್ನ ಮಾಡಿರುವಂತದ್ದು. ಅದರ ಜೊತೆಗೆ ಪ್ರಧಾನ್ ಜೈನ್, ಆದಿತ್ಯ ಎಂ, ಆದಿತ್ಯ ಹೆಗ್ಡೆ, ಪವನ್ ಕುಮಾರ್ ಇವರೆಲ್ಲರೂ ಆ ಪಿ ಯು ಸಿಯಲ್ಲಿ ಅದರ ಜೊತೆಗೆ ಡಿಗ್ರಿಯಲ್ಲಿ ಎಲ್ಲಾ ವಿಭಾಗದಲ್ಲಿ ಒಂದು ಟಾಪರ್ ಆಗಿರುವಂತವ್ರು. ಅತ್ಯುತ್ತಮ ಶಿಕ್ಷಣ ನೋಡಿರಿ. ಶಿಕ್ಷಣ ಅಂತ ಹೇಳಿದ್ರೆ ಬರೀ ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣವನ್ನ ಯಾವ ರೀತಿಯಾಗಿ ಅವರು ಬಳಕೆ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಬರೀ ಹಾಸ್ಟೆಲ್ ಅಲ್ಲ ಇದು, ಮಕ್ಕಳ ಒಂದು ರೀತಿಯಲ್ಲಿ ಪ್ರತಿಭಾವಂತ ಮಕ್ಕಳಾಗಿ ಅದರ ಜೊತೆಗೆ ಉತ್ತಮ ಕಲಿಕೆಯ ವಿದ್ಯಾರ್ಥಿಗಳನ್ನಾಗಿ ಮಾಡುವಂತ ಕೆಲಸವನ್ನ Siddavana ಮಾಡ್ತಾ ಇದೆ. ಈ ಕಡೆ ಬಂದಂತ ಸಂದರ್ಭದಲ್ಲಿ ಮತ್ತೊಬ್ರು ರಾಘವೇಂದ್ರ, ಶಿವನ್, ಶಶಾಂಕ್ ಬಿಜೆ, ಸುಜಿತ್ ಇವರು ಕೂಡ ರಾಜ್ಯ ಪುರಸ್ಕಾರ ಪಡೆದವರು ಅಂತ ಇಬ್ರು ಇದ್ದಾರೆ. ಅಲ್ಲಿ ಮೂರ್ ಜನ ಇದ್ದಾರೆ, ಶಶಾಂಕ್ ಬಿಜೆ, ಸುಜಿತ್, ಶಿವನ್. ಅದ್ರ ಜೊತೆಗೆ ಎನ್ ಸಿ ಸಿ ಅಲ್ಲಿ ಸಾಧನೆ ಮಾಡಿದ ಮತ್ತೊಬ್ಬ ಆ ವ್ಯಕ್ತಿ ಇದ್ದಾರೆ ರಾಘವೇಂದ್ರ ಅಂತ. ನೀವು ವಿಜುವಲ್ ಅಲ್ಲಿ ಗಮನಿಸಬಹುದು. ಎಸ್, ನಾವು ಇನ್ನೊಂದು ಪ್ರದೇಶಕ್ಕೆ ಬಂದಿದ್ದೇವೆ. ಸಿದ್ದಾವನದ ಒಳಗೆ ಇರುವಂತಹ ಮತ್ತೊಂದು ಪ್ರದೇಶ ಇದು. ಇಲ್ಲಿ ಕೂಡ ನೀವು ಗಮನಿಸಬಹುದು, ಮಕ್ಕಳು ತಮ್ಮ ಕೈಯಾರೆ ಮಾಡಿರುವಂತಹ ಒಂದು ಕಲಾಕೃತಿಗಳಿದು. ಎಷ್ಟು ಟೈಮ್ ಕೊಟ್ಟು ಪೇಷನ್ಸ್ ಇಂದ ಅದರ ಜೊತೆಗೆ ಎಷ್ಟು ಸೃಜನಶೀಲತೆ ಬಳಕೆ ಮಾಡಿದ್ದಾರೆ ಅಂತ ನೀವು ಇಲ್ಲಿ ಗಮನಿಸಬಹುದು. ಅದನ್ನ ಆ ಏನು ತೆಂಗಿನ ಗರಿ ಏನಿದೆ ಅದರಿಂದ ಒಂದು ನೇಯ್ದಂತಹ ಒಂದು ಆ ಒಂದು ಕಲಾಕೃತಿ ಇದು. ನೀವು ಗಮನಿಸಬಹುದು ನೋಡಿ ಯಾವ ರೀತಿಯಾಗಿ ಟ್ರೆಡಿಷನಲ್ ಆಗಿ ಮಾಡಿದ್ದಾರೆ ಅಂತ. ಅದನ್ನ ಒಂದು ಕ್ರಿಯೇಟಿವಿಟಿ ಆಗಿ ಅವ್ರು ಮಾಡಿರುವಂತದ್ದು ಇಲ್ಲಿ ಸ್ಪಷ್ಟ ಆಗಿದೆ. Siddavana ಗುರುಕುಲ ಅಂತ ಹೇಳಿದ್ರೆ ಇಲ್ಲಿ ಸೃಜನಶೀಲತೆಗೆ ಫಸ್ಟ್ ಪ್ರಿಫರೆನ್ಸ್. ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇರೋದು. ಮತ್ತೆ ನಾರ್ಮಲ್ ಆಗಿ ಸೇರಿದ್ರು ಕೂಡ ಆ ಮಕ್ಕಳೆಲ್ಲ ಪ್ರತಿಭಾನ್ವಿತರಾಗಿರ್ತಾರೆ. ಅದಕ್ಕೆ ಎಕ್ಸಾಂಪಲ್ ಇವತ್ತಿನ ಗಣೇಶ ಚತುರ್ಥಿ. ಯಾಕೆ ಅಂತ ಹೇಳಿದ್ರೆ ಗಣೇಶನ ಚೌತಿಯಲ್ಲಿ ಮಕ್ಕಳ ಒಂದು ಪ್ರತಿಭಾ ಪ್ರತಿಭೆ ಏನಿದೆ ಅದನ್ನ ತೋರ್ಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಒಳಗೆ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ, ಹೇಗೆ ಅವರು ತಯಾರಿಯನ್ನ ಮಾಡಿದ್ದಾರೆ, ಅದೆಲ್ಲವನ್ನು ನಿಮಗೆ ತೋರಿಸುವಂತ ಕೆಲಸ ಮಾಡ್ತೇವೆ. ನೋಡಿ ಇಲ್ಲಿ ಸ್ವಾಗತ ನಮಸ್ತೆ ಅಂತ ಕೂಡ ಹಾಕಿದ್ದಾರೆ. ಇಲ್ಲಿಂದಲೇ ನಮ್ಮ ಒಳಗೆ ಹೋಗುವಂತ ಪ್ರಯಾಣವನ್ನ ಆರಂಭಿಸೋಣ.
ಕೈಯಲ್ಲೇ.
ಓಪನ್ ಮಾಡಿ ಓಪನ್ ಮಾಡಿ. ಎಸ್, ಇಲ್ಲಿ ನೋಡಿ, ಕೈಯಿಂದಲೇ ಚಿತ್ರವನ್ನ ನಿರ್ಮಿಸಿ ಮಕ್ಕಳು ಮಾಡಿರುವಂತಹ ಒಂದು ವಿಭಿನ್ನ ಒಂದು ಒಂದು ಪೋಸ್ಟರ್ ತರ ರೀತಿ ಮಾಡಿದ್ದಾರೆ. ಗಣೇಶ ಚತುರ್ಥಿ ಹೇಳಿದ್ರೆ ಏನು, ಅದರ ಆಚರಣೆ ಯಾವ ರೀತಿ ಇರುತ್ತೆ, ಅದರ ಮಹತ್ವ ಏನು ಅನ್ನೋಂಥದ್ದನ್ನ ಮಕ್ಕಳು ಅಕ್ಷರದ ಮೂಲಕ ಚಿತ್ರದ ಮೂಲಕ ಇಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಮಕ್ಕಳ ಈ ಕಾರ್ಯಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಲೇಬೇಕಾಗುತ್ತೆ. ನಾವು ಒಳಗೆ ಬಂದ್ವಿ, ನಿಜಕ್ಕೂ ಒಂದು ಅದ್ಭುತ ಇದೆ. ಇಲ್ಲೊಂದು ಬೇರೆ ಲೋಕ ಇದೆ. ಸಿದ್ದಾವನದ ಮುಂಭಾಗದಲ್ಲಿ ಇರುವಂತದ್ದು ಬೇರೆ, ಇಲ್ಲಿ ಒಳಗೆ ಮಾಡಿ ಮಾಡಿರುವಂತಹ ಒಂದು ವ್ಯವಸ್ಥೆಗಳೇ ಬೇರೆ. ಎಂತ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬ್ಯೂಟಿಫುಲ್ ಅನ್ನೋ ಅರ್ಥಕ್ಕೆ ಈ ಸಿದ್ದಾವನದ ಮಕ್ಕಳೇ ಸಾಕ್ಷಿ. ಎಸ್, ಇದು ಫೈನಲ್ ಇಯರ್ ಡಿಗ್ರಿ ಮಕ್ಕಳು ಮಾಡಿರುವಂತದ್ದು. ಅವ್ರ ಹತ್ರನೇ ಕೇಳುವ ಇದ್ರ ಏನೇನು ವಿಶೇಷತೆ ಇದೆ. ಇಲ್ಲೊಂದು ಶಿವನ ಮೂರ್ತಿಯನ್ನು ಇಡಲಾಗಿದೆ, ಅದ್ರ ಜೊತೆಗೆ ಒಂದು ಫೌಂಟೇನ್ ತರ ಕೂಡ ಮಾಡಿದ್ದಾರೆ, ಅದ್ರ ಜೊತೆ ವಿಶೇಷ ಕಲಾಕೃತಿಗಳು ಕೂಡ ಇದೆ. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಈ ಒಂದು ಆಲಯವನ್ನ ಏನು ಗಣೇಶನ ಚೌತಿಯಲ್ಲಿ ಇಡಲಾಗುತ್ತೆ, ಪ್ರತಿಷ್ಠಾಪನೆ ಮಾಡಲಾಗುತ್ತೆ, ಆ ಒಂದು ಪ್ರದೇಶವನ್ನ, ಆ ರೂಮ್ ಅನ್ನ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಿದ್ದಾರೆ. ಬೇರೆನೇ ಲೋಕವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳ ಜೊತೆಗೆ ಮಾತಾಡೋಣ, ಏನೇನು ಸ್ಪೆಷಲ್ ಇಲ್ಲಿದೆ, ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಕೊಂಡು. ಸರ್, ನಿಮ್ಮ ಹೆಸರು?
ಸರ್ ನಮ್ಮ ಅಭಿಷೇಕ್ ಕೇಸ್.
ಅಭಿಷೇಕ್. ಯಾವ year final year?
Sir, ನಾವು final year B S C ಓದ್ತಿದ್ದೀವಿ sir.
B S C. ನೀವೇ ತಯಾರು ಮಾಡಿರೋದು ಕಂಪ್ಲೀಟ್ ಆಗಿ ಇಲ್ಲಿ?
ಹೌದು ಸರ್, ನಾವು ನಮ್ಮ ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಷ್ಟಪಟ್ಟು ಮಾಡಿರೋ ಸರ್. ಇದು
ಓಕೆ ಓಕೆ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ವಿಶೇಷತೆ ಇದೆ. ಏನು ಏನಿದ್ರೆ ಸ್ಪೆಷಾಲಿಟಿ ಏನು?
ಸರ್, ಸ್ಪೆಷಾಲಿಟಿ ಏನಂದರೆ ಶಿವ ಶಿವ ಇವನ ಮಗ ಗಣೇಶ.
ಹ್ಮ್
ಸೊ ಹಾಗೆ ಇಲ್ಲಿ ನಿಮಗೆ ಮುಂದೆ ಕಾಣ್ತಾ ಇರೋ ವಾಟರ್ ಫೌಂಟೇನ್ ಏನಿದೆಯಾ, ಇದು ಮಾಡಿರೋದು ಪ್ಯೂರ್ ಥರ್ಮೋಕೋಲ್ ಮತ್ತೆ ಗಮ್ ಅಷ್ಟೇ ಸರ್. ಅದರಲ್ಲಿ ವಾಟರ್ ರೀಸೈಕಲ್ ಆಗಿ ಮತ್ತೆ ಅದೇ ವಾಟರ್ ಮತ್ತೆ ನಿಮಗೆ ಕಾಣ್ತಿದೆ ಸರ್. ನೆಕ್ಸ್ಟ್ ನೀವು ಇಲ್ಲೇನು ನೋಡ್ತಾ ಇದ್ದೀರೋ ಇದನ್ನ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಗೆ ಕೊಡ್ಲಿಕ್ಕೆ ಅಂತ ಮಾಡಿರೋ ಇದು ಇನ್ವಿಟೇಷನ್ ಸರ್. ಇದು ಹಾಂ ಸರ್, ಇದನ್ನ ಮಾಡ್ಲಿಕ್ಕೆ ಹುಡುಗರು ಯಾವುದೇ ರೀತಿ ಬೇರೆ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಖಾಲಿ ಫೋಮ್ ಶೀಟ್ ಮತ್ತೆ ಸ್ಪ್ರೇ ಸ್ಪ್ರೇ ಯೂಸ್ ಮಾಡಿಕೊಂಡು ಖಾಲಿ ಐದು ದಿನದಲ್ಲಿ ಮಾಡಿರೋ ಇನ್ವಿಟೇಷನ್ ಸರ್.
ಯಾವ್ದು ಇದು ಕಲಾಕೃತಿ? ಅಂದ್ರೆ ಧರ್ಮಸ್ಥಳದನ್ನ ಧರ್ಮ ಹಾ
ಅವರೇ ಇದನ್ನ ಮೆಚ್ಚುಗೆ ಮಾಡಿ ಅವರೇ ಇದನ್ನ ಮೆಚ್ಚಿ ಅವ್ರ ಸೈನ್ ಕೂಡ ಮಾಡಿದ್ದಾರೆ ಸರ್.
ಈ ದೇವಸ್ಥಾನದ ಒಂದು ನಿರ್ಮಾಣವನ್ನು ಮಾಡಿದ್ದೀರಿ ಇಲ್ಲಿ,
ಇದು ನೀವೇನ್ ನೋಡ್ತೀರ ಧರ್ಮಸ್ಥಳ, ಅದ್ರದ್ದು ಮಿನಿಯೇಚರ್ ಸರ್ ಇದು.
ಮಿನಿಯೇಚರ್.
ಅದ್ರದ್ದು ಏನ್ ಗೋಪುರ ಹೇಗಿದೆ, ಮತ್ತೆ ಇಲ್ಲಿ ನೀವು ನೋಡಿದ್ರೆ ಕೆಳಗಡೆ ಮಂಜುನಾಥ ಸ್ವಾಮಿ ಕಾಣುತ್ತೆ.
ಹ್ಮ್ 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 ಇದು ಎಷ್ಟು ಜನ ಸೇರ್ಕೊಂಡು ಮಾಡಿರುವಂತದ್ದು?
ಸರ್. ಇದನ್ನ ಹದಿಮೂರು ಜನ ಸೇರ್ಕೊಂಡು ಮಾಡಿರೋದು ಸರ್. ಇದು
ಎಲ್ಲಿ ಮಂಜುನಾಥ ಸ್ವಾಮಿ ಕಾಣೋದು?
ಇದು ಕೆಳಗೆ ಬನ್ನಿ ಸರ್, ಅಲ್ಲಿ ಒಳಗೆ ದೇವ್ರ ದರ್ಶನ ಹೇಗ್ ಮಾಡ್ತೀರೋ ಅಲ್ಲಿ ಹಾಗೇನೆ ದೇವ್ರ ಕಾಣೋ ರೀತಿ ಮಾಡಿದ್ದಾರೆ.
ಮಂಜುನಾಥ ಸ್ವಾಮಿಯ ದರ್ಶನ ಆಗ್ತಾ ಇದೆ ಇಲ್ಲಿ.
ಅದು ಕೂಡ Siddavana ಗುರುಕುಲ. ಅದು ನಮ್ಮ ಹಿಂದಿನ ವರ್ಷ, ಅದರ ಹಿಂದಿನ ವರ್ಷದವರು ಮಾಡಿರೋದು. ಇದು ನಮ್ಮ ಹಿಂದಿನ ವರ್ಷದ ನಮ್ಮ ಸೀನಿಯರ್ಸ್ ಮಾಡಿರೋದು. ಇದು ನಮ್ಮ Siddavana, ನಾವೇನಿದೀವೋ ಒಂದು ಎಜುಕೇಶನ್ ಬಿಲ್ಡಿಂಗ್, ಸಿದ್ದವನದ ಮಿನಿಯೇಚರ್ ಇದು.
ಹಾ ಹಾ
ಹೀಗೆ ಟೈಮ್ ಮುಂದೆ ಹೋಗ್ತಾ ಹೋದಾಗೆ ನಾವು ಕೂಡ ಮಾಡರ್ನ್ ಆಗಿರೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಧರ್ಮಸ್ಥಳದ ಮಿನಿಯೇಚರ್ ಮಾಡಿದ್ವಿ.
ಇದೆಲ್ಲ ತಯಾರು ಮಾಡ್ಲಿಕ್ಕೆ ಎಷ್ಟು ಮಕ್ಕಳು ಸೇರ್ಕೊಂಡು ಮಾಡಿದ್ರು?
ಹದಿಮೂರು ಜನ ಸರ್, ಹದಿಮೂರು ಜನ ಮಾತ್ರ ಅದನ್ನು ಮಾಡಿರೋದು.
ಹದಿಮೂರು ಹದಿಮೂರು ಜನ. ಅವರ ಹೆಸರುಗಳದೆಲ್ಲ ಅಲ್ವಾ?
ಹಾ ಸರ್. ಪ್ರಮದ್,
ಪ್ರಮಾದ, ಪೂರ್ಣಚಂದ್ರ, ಪ್ರಜ್ವಲಾಚಾರ್ಯ, ದುಷ್ಯಂತ್ ನಿತಿನ್ ಕುಮಾರ್, ನಿತ್ಯಾನಂದ, ಸಂಕೇತ್, ಸಮ್ಮೇದ್, ಪ್ರೇಕ್ಷಿತ್, ಪ್ರಣೀತ್, ಅರ್ಹನ್, ಶಶಾಂಕ್, ಆದಿತ್ಯ.
ಪ್ರಜ್ವಲಾಚಾರ್ಯ, ದುಷ್ಯಂತ್, ನಿತಿನ್, ನಿತ್ಯಾನಂದ, ಸಂಕೇತ್, ದೀಕ್ಷಿತ್, ಹರಾನ್, ಶಶಾಂಕ್, ಆದಿತ್ಯ ಕೆ ಎಸ್.
ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಮಕ್ಕಳು.
ಹಾ ಸರ್. ಸರ್ ಇದು ಫುಲ್ ಒಂದು ರೂಮ್ ಸರ್. ಈ ರೂಮ್ ಅಲ್ಲಿ ಯಾವ್ದೇ ರೀತಿ ಗುಂಡಿ ಮಾಡ್ಲಿಕ್ಕಿಲ್ಲ, ಒಂದು ಮೊಳೆ ಹೊಡಿಲಿಕ್ಕಿಲ್ಲ, ಖಾಲಿ ಬಿದಿರು ಮತ್ತೆ ಹಗ್ಗದಿಂದ ನಾವು ಮಾಡೋ ಸೇತುವೆ ಇದು. ಸೇತುವೆ ಏನ್ ನೋಡಿದ್ರು, ಈ ಸೇತುವೆ ಮೇಲೆ ನೂರಾರು ಜನ ಹೋದ್ರು ಕೂಡ ಸೇತುವೆ ಯಾವ್ದೇ ರೀತಿ ಶೇಕ್ ಆಗಿಲ್ಲ ಸರ್. ಫುಲ್ ಗಟ್ಟಿಯಾಗಿ ಮಾಡಿದ್ದೀವಿ
ಅದು ಹೇಗ್ ಮಾಡಿದಿರಿ, ಯಾವ ರೀತಿ ತಯಾರಿ ಅದು?
ಸರ್. ಬಿದಿರು ಮತ್ತೆ ಅಡಿಕೆ, ಅಡಿಕೆ ಬೊಂಬ್ ಏನ್ ಬರುತ್ತೋ ಅದು ಮತ್ತೆ ಬಿದಿರನ್ನ ಯೂಸ್ ಮಾಡಿ ನಾವು ರಾತ್ರಿ ಇಡೀ ಕಟ್ಟಿರೋ ಕೆಲಸ ಸರ್.
ಅದ್ರ ಜೊತೆಗೆ ಈ ತರ ಕೂಡ ಗರಿ ಕೂಡ ಹಾಕಿದಿರಿ, ಡಿಸೈನ್ ಡೆಕೋರೇಷನ್ಗೋಸ್ಕರ ಡಿಸೈನ್ಗೋಸ್ಕರ.
ಹಾ ಸರ್, ಇದು ಕೂಡ ಗರಿ ಡಿಸೈನ್ಸ್. ಅದು ಸಿರಿ ಸರ್. ನೀವು ಅಲ್ಲಿ ಏನ್ ನೋಡ್ತಾ ಇದ್ದೀರೋ ಮೇಲೆ ಸಿರಿ.
ತುಂಬಾ ಗಟ್ಟಿ ಇದೆ, ಏನಾಗಲ್ಲ.
ಹಾ ಸರ್, ತುಂಬಾ ಗಟ್ಟಿ ಇದೆ, ಏನಾಗಲ್ಲ ಸರ್.
ಎಷ್ಟು ಜನ ಹೋದ್ರು ಒಂದು ನೂರೈವತ್ತು ಕೆಜಿ ಅವ್ರು ಬಂದು ನಿಂತ್ರು ಏನಾಗಲ್ಲ.
ಸಾವಿರಾರು ಜನ ಹೋದ್ರು ಕೂಡ ಇದೇನು ಶೇಕ್ ಆಗ್ಲಿಕ್ಕಿಲ್ಲ, ಏನಾಗ್ಲಿಕ್ಕಿಲ್ಲ ಸರ್. ಈ ಬಿದಿರಿನ ಕೆಳಗಡೆ ನಾವು ಅಡಿಕೆ ಬೊಂಬ್ ಕೊಟ್ಟಿದ್ದೀವಿ ಸರ್.
ಹ್ಮ್
ಸೊ ನೀವು ಎಷ್ಟೇ ಭಾರ ಹಾಕಿದ್ರು ಅದೇನು ಕೂಡ ಶೇಕ್ ಆಗೋದಿಲ್ಲ
ಎಷ್ಟು ಎಷ್ಟು ದಿನ ಆಯ್ತು ಇದೆಲ್ಲ ತಯಾರು ಮಾಡ್ಲಿಕ್ಕೆ?
ಸರ್. ಖಾಲಿ ಫಿಫ್ಟೀನ್ ಡೇಸ್ ನಾವು ಫಸ್ಟ್ ಸ್ಟಾರ್ಟಿಂಗ್ ಟೆನ್ ಡೇಸ್ ಅಲ್ಲಿ ಕಾಲೇಜ್ಗೆ ಹೋಗಿ ಬಂದು ನಮಗೆ ಫ್ರೀ ಟೈಮ್ ಸಿಗೋದ್ರಲ್ಲಿ ಮಾಡಿದ್ದೀವಿ. ಲಾಸ್ಟ್ ತ್ರೀ ಡೇಸ್ ಅಲ್ಲಿ ಡೇ ನೈಟ್ ವರ್ಕ್ ಮಾಡಿದ್ದೀವಿ ಸರ್.
ಓಕೆ ಓಕೆ ಇದೇನಿದು? ಇದೆ ಇದೇನು ಗರಿ ಮತ್ತೆ ಇಲ್ಲೆಲ್ಲ ಸಿರಿಯಿಂದ ನಿರ್ಮಾಣ ಮಾಡಿ.
ಸರ್ ಇದು ಸಿರಿ ಸರ್, ಸಿರಿನ ನಿರ್ಮಾಣ ಮಾಡೋ ಡಿಸೈನ್ ಸರ್. ನಾವು ಇದನ್ನ ಮಾಡ್ಲಿಕ್ಕೆ ಯಾವುದೇ ರೀತಿ ಯೂಟ್ಯೂಬ್ ಆಗಲಿ ಗೂಗಲ್ ಆಗಲಿ ನಾವು ಯಾವ್ದನ್ನು ರೆಫರ್ ಮಾಡ್ಲಿಕ್ಕಿಲ್ಲ. ಈ ನಮ್ಮ ಫ್ರೆಂಡ್ಸ್ ಏನ್ ನಾವು ಕೂತು ಡಿಸ್ಕಸ್ ಮಾಡ್ತೀವೋ ಆ ಡಿಸ್ಕಸ್ ಮಾಡೋ ಟೈಮಲ್ಲಿ ಇದೆಲ್ಲ ಐಡಿಯಾ ಬಂದು ನಾವು ಮಾಡೋ ಪ್ಲಾನ್ ಸರ್ ಇದು. ಅಲ್ಲಿ ಏನ್ ನೋಡ್ತಿದಾರೋ ಇದು ವಾಟರ್ ಫೌಂಟೇನ್.
ಹಾವು ಕೂಡ ಇದೆ ಅಲ್ಲಿ.
ಹಾ ಸರ್, ಅವು ಕೂಡ ಇದೆ, ಮೀನುಗಳು ಕೂಡ ಇದೆ ಸರ್.
ಮೀನುಗಳು, ಹಾವು. ಏನ್ ಮೀನುಗಳು ನಿಜ ನೈಜದ ಹಾವು ಇಲ್ಲೇ ಇದೆಲ್ಲ. ಇದೆಲ್ಲ ಎಲ್ಲಿಂದ ಇಟ್ಕೊಂಡ್ ಬಂದ್ರಿ?
ಸರ್ ಇದನ್ನ ನಾವು ತಗೊಂಬಂದಿರೋದು ಸರ್ ಅಂಗಡಿಯಿಂದ, ರೆಂಟಿಗೆ ಅಂತಗೋಸ್ಕರ ತಗೊಂಬಂದ್ವಿ.
ಎಲ್ಲಿಂದ? ಅಂಗಡಿ ರೆಂಟ್. ಓಕೆ,
ಬಟ್ ನಾವು ಅದನ್ನ ವಾಪಸ್ ಕೊಡಲ್ಲ ಸರ್, ನಮ್ಗೆ ಅದನ್ನೇ ನೆನಪಿಗೆ ಅಂತ ಬೇಕು, ಅದನ್ನ ನಾವೇ ಸಾಕೊಳ್ತೀವಿ.
ಅಲ್ಲೇ ಸಾಕ್ತೀರಿ.
ಇದು ಯಾರ್ದು ಎಷ್ಟು ಪ್ಲಾನ್ಗಳೆಲ್ಲ ಯಾರು ಮಾಡಿರೋದು, ಹೇಗೆ?
ಸರ್ ಇದು ನಾವು ಫೈನಲ್ ಡಿಗ್ರಿ ಅವರೇ ಕೂತು ಪ್ಲಾನ್ ಮಾಡಿ ವರ್ಕ್ ಮಾಡಿ ಮಾಡಿದ್ವಿ ಸರ್.
ಹ್ಮ್, ಎಲ್ಲ ನೀವೇ ವರ್ಕ್ ಮಾಡ್ಕೊಂಡು ವರ್ಕೌಟ್ ಮಾಡಿ ಯಾವ ರೀತಿ ಡಿಸೈನ್ ಆಗ್ಬೇಕು ಅನ್ನೋದನ್ನೆಲ್ಲ ನೋಡ್ಕೊಂಡೇ ಮಾಡಿರೋದು.
ಎಲ್ಲ ನಮ್ಮದೇ ವರ್ಕ್ ಸರ್. ಹೌದು ಸರ್. ಇಲ್ಲಿ ಯಾವುದೇ ರೀತಿ ಬೇರೆ ಕೆಲ್ಸಗಾರ ಆಗಲಿ, ನಮಗೆ ಬೇರೆ ಹೆಲ್ಪ್ ಮಾಡ್ಲಿಕ್ಕಾಗ್ಲಿ, ಐಡಿಯಾ ಕೊಡ್ಲಿಕ್ಕಾಗ್ಲಿ ಯಾರು ಬಂದಿಲ್ಲ.
ಹಾ, ಎಷ್ಟು ಹೌದಾ?
ಸಸ್ಪೆನ್ಸ್ ವರ್ಕ್ ಸರ್ ಇದು. ನಾವು ಫಿಫ್ಟೀನ್ ಡೇಸ್ ಏನ್ ವರ್ಕ್ ಮಾಡ್ತೀವೋ ಹಾಸ್ಟೆಲ್ನ ಯಾವುದೇ ವಿದ್ಯಾರ್ಥಿ ಒಳಗೆ ಬರೋ ಹಾಗಿಲ್ಲ. ನಾವ್ ಯಾರನ್ನು ಕೂಡ ಒಳಗೆ ಬಿಡೋದಿಲ್ಲ.
ಹ್ಮ್
ಒಂದು ದಿನ ನೋಡ್ತಾರೆ, ನೋಡಿದಾಗ ನಿಮ್ಗೆ ಹೇಗೆ ಇದು ಸ್ವರ್ಗ ಅನ್ನೋ ಫೀಲ್ ಆಯ್ತು, ಅವ್ರಿಗೂ ಕೂಡ ಅದೇ ಫೀಲ್ ಆಗಿದೆ. ಇಲ್ಲಿ ಬಂದ ಜನಗಳೆಲ್ಲ ಮೆಚ್ಚುಗೆ ಪಟ್ಟಿದ್ದಾರೆ ಸರ್. ತುಂಬಾ ಖುಷಿ ಆಗ್ತಿದೆ ಸರ್ ನೋಡಿ.
ಎಷ್ಟು ಎಷ್ಟು ಟೈಮಲ್ಲಿ ರೆಡಿ ಮಾಡಿದ್ರಿ ಇದೆಲ್ಲ?
ಸರ್ ಒಂದು three to four days day night work ಮಾಡಿದ್ದೀವಿ. ಪ್ಲಸ್ ಒಂದು ಟೆನ್ ಡೇಸ್ ಕಾಲೇಜ್ಗೆ ಹೋಗಿ ಬಂದು ಟೈಮ್ ಸಿಗ ವರ್ಕ್ ಮಾಡಿದ್ದೀವಿ.
ಖುಷಿ ಇದೆ ನಿಮಗೆ ಕೂಡ ಇಷ್ಟೆಲ್ಲ ತಯಾರು ಮಾಡಿದ್ರಿ, ನಿದ್ದೆ ಎಲ್ಲ ಬಿಟ್ಟರು ಕೂಡ.
ಹೌದು ಸರ್, ಖುಷಿ ಇದೆ ಸರ್. ಸ್ಟಾರ್ಟಿಂಗ್ ಮಾಡುವಾಗ ನಮ್ಗೆ ಕೂಡ ಭಯ ಆಗ್ತಾ ಇತ್ತು, ಹೇಗ್ ಮಾಡ್ತೀವಿ ಏನಾಗುತ್ತೆ ಅಂತ. ಬಟ್ ಲಾಸ್ಟ್ ಡೇ ನಾವೆಲ್ಲ ಮುಗಿಸಿ ಹೊರಗೆ ಹೋದ್ಮೇಲೆ ಬೆಳಗ್ಗೆ ಬಂದು ಎಲ್ಲರೂ ನೋಡೋರು ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ, ಖಾಲಿ ಒಂದು ರೂಮ್ ಅನ್ನು ಒಂದು ಸ್ವರ್ಗ ತರ ಡೆಕೋರೇಷನ್ ಮಾಡಿದ್ದೀರಾ, ತುಂಬಾ ಇಷ್ಟ ಆಗ್ತಾ ಇದೆ ಅಂತ ಎಲ್ಲ ಹೇಳ್ತಿದ್ದಾರೆ ಸರ್.
ಆ ಥೀಮ್ ತಾವರೆ ಥೀಮ್ ಅಲ್ವಾ ಅದು?
ಹೌದು ಸರ್.
ಗಣೇಶ ತಾವರೆ ಮೇಲೆ ಕುತ್ಕೊಂಡಿರುವಂತದ್ದು. ಮತ್ತೆ ಹಿಂದೆ ಏನ್ ಮಾಡಿದ್ರಿ? ಅದು ಮೌಂಟೇನ್ ತರ ಕಾಣಿಸ್ತಾ ಇದೆ, ಅಂದ್ರೆ ಶಿಖರಗಳು, ಅದ್ರ ಜೊತೆಗೆ ಕಳಶ ಎಲ್ಲ ವ್ಯವಸ್ಥೆ ಮಾಡಿದ್ರಿ. ಹೇಗೆ, ಏನಿದು ಅಂತ?
ಸರ್ ನೀವು ಹಿಂದೆ ಮೌಂಟೇನ್ ಏನ್ ನೋಡ್ತಿದ್ದೀರೋ ಇದೇ ರೀತಿ ಸರ್. ನೋಡಿರೋ ಜನ ಕೂಡ ಕೇಳ್ತಿದ್ದಾರೆ, ಇದನ್ನ ನೀವು ರೆಂಟಿಗೆ ತಗೊಂಬಂದಿದ್ದೀರಾ, ಹೇಗ್ ಮಾಡಿದೆ ಅಂತ ಕೇಳ್ತಿದ್ದಾರೆ. ಅದು ರೆಂಟಿಗಲ್ಲ ಸರ್, ನಾವು ನಾವೇ ಖಾಲಿ ನಮ್ಮ ಪ್ಲಾನ್ ಯೂಸ್ ಮಾಡಿ ಫಸ್ಟ್ ಒಂದು ಚೀಲ ಬರುತ್ತೆ ಸರ್. ಆ ಚೀಲ ಹಾಕಿ ಅದರ ಮೇಲೆ ಗೋಣಿ ಚೀಲ ಹಾಕಿ ಅದರ ಮೇಲೆ ಪಿ ಒ ಪಿಯನ್ನು ನೀಟಾಗಿ ಒಂದು ಲೇಯರ್ ರೀತಿ ಕೋಟ್ ಮಾಡಿ, ಮತ್ತೆ ಅದರ ಮೇಲೆ ವೈಟ್ ಸಿಮೆಂಟ್ ಹಾಕಿ ಅದನ್ನೊಮ್ಮೆ ಕೋಟ್ ಮಾಡಿ, ಅದಕ್ಕೆ ಟೂ ಡೇಸ್ ವೇಟ್ ಮಾಡಿ, ಮತ್ತೆ ಅದಕ್ಕೊಂದು ಪೇಂಟ್ ಹಾಕಿ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡಿ, ಮತ್ತೆ ಅದಕ್ಕೆ ಸ್ಪ್ರೇ ಹಾಕಿ ಆ ರೀತಿ ಮಾಡಿದ್ದೀವಿ ಸರ್.
ಗೋಣಿ ಚೀಲ. ಮತ್ತೆ ಇದು ಈ ಈ ತರ ಈ ಗೋಣಿ ಚೀಲಗಳೆಲ್ಲ ಇದೆಯಲ್ಲ, ಇಲ್ಲಿ ಈ ಹುಲಿ ಕುತ್ಕೊಂಡಿದೆ ಬಂಡೆ ಮೇಲೆ,
ಸರ್ ಅದು ಗೋಣಿ ಚೀಲ ಅಲ್ಲ ಸರ್, ಖಾಲಿ ವೇಸ್ಟ್ ಪೇಪರ್ ಮತ್ತೆ ವೇಸ್ಟ್ ಹುಲ್ಲು.
ಬಂಡೆ ತರ ಮಾಡಿದ್ದೀರ ಅದನ್ನ
ಹಾ ಸರ್, ಅದಕ್ಕೆ ನೀಟಾಗಿ ಅದನ್ನು ಸೆಟ್ ಮಾಡಿ ಒಂದು ಬಂಡೆ ರೀತಿ ಮಾಡಿ ಅದಕ್ಕೊಂದು ಸ್ಪ್ರೇ ಕೊಟ್ಟು ಹಿಂದೆ ಹುಲಿಗೋಸು ಥರ ಮಾಡಿ ಒಂದು ಫಾರೆಸ್ಟ್ ಕಾನ್ಸೆಪ್ಟ್ ಸರ್. ಎಲ್ಲ ಕಡೆ ಹಿಂದೆ ಬೆಟ್ಟ, ಸೈಡಲ್ಲಿ ಹುಲಿಗಳು, ಸೆಂಟ್ರಲ್ಲಿ ಗಣೇಶ. ಆಮೇಲೆ ನೀವೇನು ಮೂರ್ತಿ ನೋಡ್ತಾ ಇದ್ದೀರೋ ಆ ಮೂರ್ತಿನ ನಮ್ಮ Siddavana ಮಕ್ಕಳೇ ತಮ್ಮ ಕೈಯಾರೆ ಮಾಡಿರೋ ಮೂರ್ತಿ ಸರ್ ಅದು. ಹಾ ಹೌದು ಸರ್.
ತಯಾರಿ ಮಾಡುವಂಥದ್ದು ಮಕ್ಕಳೇ ಇಲ್ಲೇ ರೆಡಿ ಮಾಡೋದು, ನೀವು ಹೊರಗಡೆಯಿಂದ ತರೋದಲ್ಲ?
ಇಲ್ಲ ಸರ್, ಅಲ್ಲೊಂದು ವಿ ಕೆ ವಿಟ್ಲ ಅಂತ ಒಂದು ಶಾಪ್ ಇದೆ, ಅಲ್ಲಿ ಮಕ್ಕಳು ಹೋಗ್ತಾರೆ ಸರ್.
ಹಾ ಇದೆ, ಹೌದು.
ಅಲ್ಲಿ ಅವರು ಹೇಳ್ಕೊಡ್ತಾರೆ ಒಂದು ಮಣ್ಣಲ್ಲಿ ಮೂರ್ತಿನ ಹೇಗೆ ಮಾಡೋದು ಅಂತ.
ಹ್ಮ್, ಹೇಗೆ ತಯಾರು ಮಾಡಬೇಕು,
ಅವರ ಹೆಲ್ಪ್ ತಗೊಂಡು ನಮ್ಮ Siddavana ಮಕ್ಕಳೇ ಮಾಡಿರೋ ಮೂರ್ತಿ sir.
ಎಷ್ಟು ಜನ ಸೇರ್ಕೊಂಡು ಮಾಡಿರೋದು ಅದು?
Three to four members sir.
Three to four members ಸೇರ್ಕೊಂಡು ಮಾಡಿರೋದು. ಅವರ ಮಾರ್ಗದರ್ಶನ, ವಿ ಕೆ ವಿಟ್ಲ ಅಂತ ಇದಾರಲ್ಲ, ಅವರ ಮಾರ್ಗದರ್ಶನ ಮೂಲಕ ತಯಾರು ಮಾಡುವ.
ಹೌದು ಸರ್. ಅದಕ್ಕೆ ಕೂಡ ಸೇಮ್ ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಾರೆ, ಸಂಜೆ ಫ್ರೀ ಟೈಮ್ ಸಿಕ್ಕ ಅದಕ್ಕೆ ಹೋಗ್ತಾರೆ.
ಸೊ ನೀವು ಗಮನಿಸಿದ್ರಿ ಯಾವ ರೀತಿಯಾಗಿ ಒಂದು ಒಂದು ರೂಮ್ ಅನ್ನ ಒಂದು ಸ್ವರ್ಗ ರೀತಿ ಮಕ್ಕಳು ಬದಲಾವಣೆ ಮಾಡಿದ್ದಾರೆ. ಸೀಲಿಂಗ್ ಆಗಿರ್ಬೋದು, ಅದರ ಜೊತೆಗೆ ಇಲ್ಲಿ ಫೌಂಟೇನ್ ರೀತಿ ನಿರ್ಮಾಣ ಮಾಡಿರ್ಬೋದಾಗಿರ್ಬೋದು, ಇಲ್ಲೊಂದು ಜಲಪಾತ ರೀತಿ ನಿರ್ಮಾಣ ಮಾಡಿರೋದಾಗಿರ್ಬೋದು, ಪ್ರಾಣಿಗಳು ಕೂಡ ಇದೆ.
ಗಣೇಶ ಅಂತ ಹೇಳಿದ್ರೆ ಅದೇ ಪರಿಸರ ಪ್ರೇಮಿ ಅಂತ ಈಗಾಗಲೇ ಒಬ್ರು ಹೇಳಿದ್ರು. ಅದೇ ರೀತಿಯಲ್ಲಿ ಇಲ್ಲಿ ಪರಿಸರದ ಒಂದು ಸಂಪೂರ್ಣ ಚಿತ್ರಣವನ್ನ ಒಂದು ರೂಮ್ ಒಳಗಡೆ ಮಾಡಿರುವಂತದ್ದು. ನಿಜಕ್ಕೂ ಮಕ್ಕಳ ಕಾರ್ಯ ಏನಿದೆ ಅದನ್ನ ನಾವು ಶ್ಲಾಘಿಸಲೇಬೇಕು. ಅಂತಹ ಒಂದು ಸೃಜನಶೀಲತೆ ಮಕ್ಕಳಿದ್ದಾರೆ ಇಲ್ಲಿ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಿದ್ಧಾವನದಲ್ಲಿ ಇದ್ದಾರೆ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ವರ್ಷಂ ಪ್ರತಿ ಇವರು ಮಾಡ್ತಾನೆ ಇರ್ತಾರೆ. ಆದ್ರೆ ಈ ವರ್ಷ ಇನ್ನೂ ಒಂಥರ ಅದ್ಭುತವಾಗಿ ಇಲ್ಲಿ ನಿರ್ಮಿಸಿದ್ದಾರೆ. ನಿಮಗೆ ಸಂತೋಷ ಇದೆ, ಫುಲ್ ಖುಷಿಯಾಗಿದೆ.
ಹೌದು ಸರ್, ತುಂಬಾ ಸಂತೋಷ ಆಗಿದೆ, ತುಂಬಾ ಸಂತೋಷ ಆಗಿದೆ.
ಹೇ ಹೇಗೆ ಏನ್ ಅನಿಸ್ತಾ ಇದೆ ಇಷ್ಟೆಲ್ಲ ಮಾಡಿ?
ನಾವು ಫಸ್ಟ್ ಅಲ್ಲಿ ಕೆಲಸ ಮಾಡುವಾಗ ಇದು ನಮ್ಮಿಂದ ಆಗ್ತದೆ ಇಲ್ಲೋ ಅಂತ ನಮ್ಗೆ ಕೂಡ ಅನಿಸ್ತಾ ಇತ್ತು. ಈಗ ನಾವೆಲ್ಲ ನಮ್ಮ ಫ್ರೆಂಡ್ಸ್ ಆಗ್ಲಿ ನಾವೆಲ್ಲ ಕೂತು ಡಿಸ್ಕಸ್ ಮಾಡುವಾಗ ಇದಾಗುತ್ತಾ, ನಾವು ಮಾಡ್ತೀವ ಅಂತ ತುಂಬಾ ಥಿಂಕ್ ಮಾಡ್ತಾ ಇದ್ವಿ. ಬಟ್ ಲಾಸ್ಟ್ ಅಲ್ಲಿ ಆದ್ಮೇಲೆ ಎಲ್ಲರೂ ಬಂದು ನೋಡಿ ಇದೇ ರೀತಿ ಒಪಿನಿಯನ್ ಹೇಳ್ತೀವಿ ಸರ್. ಒಂದು ಒಪಿನಿಯನ್ ಬುಕ್ ಅಲ್ಲಿ ಬರ್ದಿದೆ ಸರ್. ನಾವು ರಾತ್ರಿ ನಮ್ದೆಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಆದ್ಮೇಲೆ ಕೂತು ಒಪಿನಿಯನ್ ಬುಕ್ ನ ನೋಡಿದ್ವಿ. Simply wonderful, it's like full ಅವ್ರಿಗೂ ಫುಲ್ ಅವರ ಎಕ್ಸ್ಪ್ರೆಸ್ ಅನ್ನು ಫೀಲಿಂಗ್ಸ್ ಅನ್ನು ವರ್ಡ್ಸ್ ಅಲ್ಲಿ ಬರ್ದಿ ಅದನ್ನ ಓದುವಾಗ ನಮ್ಗೆ ಕೂಡ ಖುಷಿ ಆಗುತ್ತೆ ಸರ್.
ಖುಷಿ ಎಕ್ಸ್ಪ್ರೆಷನ್ ವರ್ಡಿಂಗ್ಸ್ ಅಲ್ಲಿ
ನಾವು ಇಷ್ಟೆಲ್ಲ ಮಾಡಿರೋದಕ್ಕೆ ಅವ್ರು ಹೇಳೋ ಎರಡು ವರ್ಡ್ಸ್ ನಮ್ಮ ಮನಸ್ಸಿಗೆ ತುಂಬಾ ತೃಪ್ತಿ ಸಿಗುತ್ತೆ.
ಖಂಡಿತ.
ನಡೆಸಲ್ಪಡುವಂತಹ Siddavana ಗುರುಕುಲದಲ್ಲಿ ಇವತ್ತು ಗಣೇಶನ ಪೂಜೆ ನಡೀತಾ ಇದೆ. ಬಹುಶಃ ಗಣೇಶ ಅಂದರೆ ಪರಿಸರ ಪ್ರೇಮಿ. ಇವತ್ತು ಈ ಒಂದು ವಾತಾವರಣಕ್ಕೆ ನಾವಿಲ್ಲಿ ಬರುವಾಗ ನಿಜವಾದ ಪರಿಸರವನ್ನು ನಾವು ಕಾಣ್ಬೋದು ಮತ್ತು ಬಹಳಷ್ಟು ಒಂದು ಆಕರ್ಷಣೀಯವಾಗಿ ಗಣಪತಿಗೆ ಇಷ್ಟವಾದಂತಹ ಒಂದು ಪರಿಸರವನ್ನು ನಿರ್ಮಾಣ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಇಲ್ಲಿನ ಸಿದ್ಧವನದ ಮಕ್ಕಳು ಇದನ್ನು ಇವರ ಶ್ರಮ ಅದೆಲ್ಲ ಇವರು ವಾರ್ಡನ್ ಹೇಳಿದರು, ಅವರಿಗೆ ಯಾವ್ಯಾವ ಕ್ಲಾಸ್ನವರಿಗೆ ಯಾವ್ಯಾವ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ ಅಂತ. ಬಹುಶಃ ಅವರವರ ಜವಾಬ್ದಾರಿಯನ್ನು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿ ಬಹಳ ಆಕರ್ಷಣೀಯವಾಗಿ ಮಾಡಿದ್ದಾರೆ. ಈ ಒಂದು ತುಂಬಾ ಸಂತೋಷ ಆಯಿತು. ಬಂದ್ರೆ ಬರದಿದ್ರೆ ಇದನ್ನು ಎಲ್ಲಿ ಮಿಸ್ ಮಾಡ್ಕೊಳ್ತಿದ್ದೇವೋ ಅನ್ನುವಂಥ ಒಂದು ಅನುಭವ. ಆದ್ರಿಂದ ಬಹಳ ಸಂತೋಷದಿಂದ ಪಾಲ್ಗೊಂಡಿದ್ದೇವೆ. ಬಹಳಷ್ಟು ಒಂದು ಚಂದವಾಗಿ ಗಣೇಶನ ಪೂಜೆ ದೇವರ ಪೂಜೆ, ದೇವರ ಪೂಜೆ ಆದರೂ ಆ ಒಂದು ಪೂಜೆ ಮಾಡುವಾಗ ನಮ್ಮ ಮನಸ್ಸಿಗೆ ಆನಂದ ಬರಬೇಕಾದ್ರೆ ಆ ವಾತಾವರಣ ಕೂಡ ಅಷ್ಟೇ ಇಂಪಾರ್ಟೆಂಟ್. ಆದ್ರಿಂದ ಅಂತಹ ಒಂದು ವಾತಾವರಣದಲ್ಲಿ ಈ ಒಂದು ಗಣೇಶ ಪೂಜೆ ಮಾಡ್ತಾ ಇರೋದು ಬಹಳ ಸಂತೋಷ. ನಾನು ಗಣೇಶನ ಕೃಪೆ ತಮ್ಗೆಲ್ರಿಗೂ ನಮ್ಗೆಲ್ರಿಗೂ ಇರ್ಲಿ ಅಂತ ಬೇಡಿಕೊಂಡು ಶ್ರಮವಹಿಸಿದ ಮಕ್ಕಳಿಗೆ ಎಲ್ರಿಗೂ ಆ ಗಣೇಶ ಒಳ್ಳೆಯದನ್ನು ಮಾಡ್ಲಿ ಅಂತೇಳಿ ಗಣೇಶನನ್ನು ಪ್ರಾರ್ಥಿಸ್ಕೊಳ್ತೇನೆ. ಎಲ್ರಿಗೂ ಶುಭಾಶಯ.
ವಸತಿ ನಿಲಯದ ಪಾಲಕರು ಹೇಗಿರ್ಬೇಕು ಅಂತ ಹೇಳಿದ್ರೆ ಪ್ರೀತಿಯಿಂದ ಅವರ ತಂದೆ ಹಾಗೆ ಮಕ್ಕಳ ಹಾಗೆ ಅವರನ್ನು ನೋಡ್ಬೇಕು. ಖಂಡಿತವಾಗ್ಲೂ ಈ Siddavana ಗುರುಕುಲದ ಪಾಲಕರು ಅಥವಾ ಹಾಸ್ಟೆಲ್ನ ವಾರ್ಡನ್ ಏನಿದ್ದಾರೆ ಅವ್ರು ಖಂಡಿತವಾಗ್ಲೂ ಅವರೆಲ್ಲರನ್ನ ಪ್ರೀತಿಯಿಂದ ನೋಡ್ತಾರೆ, ತಮ್ಮದೇ ಮಕ್ಕಳಂತ ರೀತಿಯಲ್ಲಿ ಅವರನ್ನ ಟ್ರೀಟ್ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇಂತಹ ಒಂದು ಅತ್ಯದ್ಭುತ ಗಣೇಶೋತ್ಸವ ಇಲ್ಲಿ ನಡೀತಾ ಇದೆ ಅಂತ ಹೇಳೋದು. ನಾವೀಗ ನಮ್ ಜೊತೆಗೆ ಈ ಒಂದು Siddavana ಗುರುಕುಲದ ಆ ವಾರ್ಡನ್ ಆಗಿರುವಂತಹ ಕೇಶವ್ ನಾಯಕ್ ಅವ್ರು ನಮ್ ಜೊತೆಗೆ ಇದ್ದಾರೆ. ಅವ್ರ ಜೊತೆಗೆ ನಾವು ಕೇಳೋಣ ಎಷ್ಟು ದಿನದಿಂದ ಈ ಪ್ರಿಪರೇಷನ್ ಆಗ್ತಾ ಇದೆ ಅನ್ನುವಂಥದ್ದನ್ನ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಎಷ್ಟು ದಿನದಿಂದ ಈ ಪ್ರಿಪರೇಷನ್ ಆಗ್ತಾ ಇದೆ? ಒಂದು ಒಳಗಡೆ ಸ್ವರ್ಗನೇ ನಿರ್ಮಾಣ ಆಗಿದೆ. ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಮಕ್ಕಳೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳೋದು?
ಸರ್, ನಮಗೆ ಇದು ಒಂದು ಸಿಕ್ಕಿದಂತ ಒಂದು ದೊಡ್ಡ ಅವಕಾಶ. ಯಾಕಂದ್ರೆ ಈ ಅವಕಾಶ ಎಲ್ರಿಗೂ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಸೊ Siddavana ಗುರುಕುಲದಲ್ಲಿರುವಂತ ವಿದ್ಯಾರ್ಥಿಗಳು ಮತ್ತು ಪಾಲಕರಾದ ನಮಗೆ ಆ, ಬಹಳಷ್ಟು ದೊಡ್ಡ ಆ, ಒಂದು ಅವಕಾಶವನ್ನ ಪೂಜ್ಯರು ಅವಕಾಶವನ್ನ ಒದಗಿಸಿಕೊಟ್ಟಿದ್ದಾರೆ. ಆ, ಅವರಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದ್ರು ಕೂಡ ಅದು ಸಂದಾಯ ಆಗುವುದು ಖಂಡಿತ ಸಾಧ್ಯವೇ ಇಲ್ಲ. ಆ, ವಿಶೇಷವಾಗಿ ನಾವು ಪ್ರತಿ ವರ್ಷ ಆ, Siddavana ಗುರುಕುಲದಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನ ಬಹಳಷ್ಟು ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ವರ್ಷದಿಂದ ವರ್ಷಕ್ಕೆ ಈ ಮಕ್ಕಳ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ದು ಜಾಸ್ತಿ ಆಗ್ಬೇಕು, ಆ ನಮ್ಮದು ಏನೋ ಒಂದು ಹೊಸತನವನ್ನ ತರಬೇಕು ಎನ್ನುವಂಥದ್ದು ಮಕ್ಕಳ ಒಂದು ಅಭಿಲಾಷೆ ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಮಕ್ಕಳು ಅದರಲ್ಲೇ ತೊಡಗಿಸಿಕೊಳ್ತಾ ಇದ್ದಾರೆ. ಸೊ ಈ ವರ್ಷದ ಆ, ಒಂದು ಗಣೇಶೋತ್ಸವ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಆ ಮಾಧ್ಯಮಗಳಲ್ಲಿ ಕೂಡ ನೋಡಿರ್ಬೋದು. ಆ ಸುಮಾರು ನಮ್ಮಲ್ಲಿ ಇನ್ನೂರ ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳಿದ್ದಾರೆ. ಫಸ್ಟ್ ಪಿ ಯು ಸಿಯಿಂದ ಅಂತಿಮ ಪದವಿಯ ತರಗತಿಯವರೆಗೆ ಇನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಆ ವರ್ಷದ ಈ ಕಾರ್ಯಕ್ರಮಕ್ಕೆ ಇದೊಂದು ನಮಗೆ ಹಬ್ಬ. ಮಕ್ಕಳು ಈ ಒಂದು ಹಬ್ಬಕ್ಕೆ ಯಾರೊಬ್ಬನು ಕೂಡ ಮನೆಗೆ ಹೋಗೋದಿಲ್ಲ, ಮನೆಗೆ ಹೋಗ್ಲಿಕ್ಕೆ ಕೇಳುವುದು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಅದು ಹಿಂದಿನ ಪಾರಂಪರಿಕವಾಗಿ ಬಂದಂತ ಗಣೇಶ ಚೌತಿಯನ್ನ ಆ ನೋಡಿ ಕೇಳಿ ಅವರಿಗೆ ಒಂದು ಹೋಗುದು ಬೇಡ ಎನ್ನುವಂಥದ್ದು ಒಂದು ಮನೋಭಾವನೆ ಇರ್ತದೆ. ಹಾಗಾಗಿ ಯಾರೊಬ್ಬನು ಮನೆಗೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಹಬ್ಬವನ್ನ ನಾವು ಆಚರಿಸ್ತಾ ಇದ್ದೇವೆ. ಸೊ ಹಾಗಾಗಿ ಆ ಇದರಲ್ಲಿ ತಾವು ಗಮನಿಸಬಹುದು ಒಂದು ಪ್ರಮುಖ ದ್ವಾರ, ಎರಡನೇದಾಗಿ ಇಲ್ಲೊಂದು ಆ, ಹಳೆಯ ಆ ಒಂದು ದೇವಸ್ಥಾನದ ರೀತಿಯಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಇನ್ನೊಂದು ಕಡೆಯಲ್ಲಿ ನಮ್ದು ಆ ಪಟಗಳನ್ನ ಹಾಕಿದ್ದೇವೆ ನಾವು, ಬ್ಯಾನರ್ಗಳನ್ನ ಹಾಕಿದ್ದೇವೆ. ಇನ್ನೊಂದು ಕಡೆಯಲ್ಲಿ ಆ ಫೋಟೋ ಫಂಕ್ಷನ್ ಅಥವಾ ಒಂದು ಪ್ರಾಕೃತಿಕವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಒಳಗಡೆ ದೇವಸ್ಥಾನವನ್ನ ಅಥವಾ ನಾವು ಗಣೇಶನನ್ನ ನಾವು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಎಲ್ಲ ವ್ಯವಸ್ಥೆಗಳಿಗೆ ನಾವೇನ್ ಮಾಡಿದ್ದೇವೆ ಅಂದ್ರೆ ಒಂದು ರೂಪುರೇಷೆಯನ್ನ ಮಾಡಿದ್ದೇವೆ. ಸೊ ಪ್ರತಿಯೊಂದು ಕ್ಲಾಸಿಗೂ ಒಂದು ಜವಾಬ್ದಾರಿಯನ್ನ ನಾವು ನೀಡಿದ್ದೇವೆ. ಆ ಇದು ಈಗ ಪ್ರಮುಖ ದ್ವಾರ ಏನಿದೆ, ಅತ್ಯಾಕರ್ಷಣಿಕವಾಗಿಂತ ಒಂದು ಪ್ರಮುಖ ದ್ವಾರವನ್ನ ಪ್ರಥಮ ಪದವಿ ತರಗತಿಗಳಿಗೆ ನಾವು ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ. ಈ ಒಂದು ಫೋಟೋ ಕಾರ್ಯಕ್ರಮವನ್ನ ಸೊ ಇದರಲ್ಲಿ ಎಲ್ಲ ಮಕ್ಕಳನ್ನ ತೊಡಗಿಸಿಕೊಂಡಿದ್ದೇವೆ ನಾವು. ಇನ್ನು ಮುಂದೆ ಹೋದ ಈ ಒಂದು ಇಲ್ಲಿ ನೋಡ್ತಾ ಇದ್ದೇವೆ ಏನೊಂದು ಆ ಇದನ್ನ ಆ ದ್ವಿತೀಯ ಪದವಿಯ ತರಗತಿಗಳು ಮಾಡ್ತಾ ಇದ್ದಾರೆ. ಸೊ ಒಳಗಡೆ ಹೋದಾಗ ಅಲ್ಲಿ ಒಂದು ಆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಮುಂದಕ್ಕೆ ನಾವೇನು ನಿರೀಕ್ಷೆಯನ್ನು ಇಟ್ಕೊಂಡು ಹೋಗ್ತೇವೆ, ಆ ಗಣಪತಿ ಆ ಎಲ್ಲಿ ನಾವು ಪೂಜೆಗೆ ನಾವು ಆರಾಧಿಸ್ಲಿಕ್ಕೆ ನಾವು ಕೂತ್ಕೊಳ್ಳಿಸಿದ್ದೇವೆ, ಆ ಒಂದು ಸಂಪೂರ್ಣವಾದಂತ ವ್ಯವಸ್ಥೆಯನ್ನ ಅಂತಿಮ ಪದವಿ ವಿದ್ಯಾರ್ಥಿಗಳು ಅದನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ವ್ಯವಸ್ಥೆಗಳಿಗಾಗಿ ಸುಮಾರು ಒಂದು ತಿಂಗಳಿಂದ ಆ ವಿದ್ಯಾರ್ಥಿಗಳು ಅದರಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಇದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತ ಮಕ್ಕಳಲ್ಲಿ ಪ್ರತಿಯೊಬ್ಬನಲ್ಲೂ ಕೂಡ ಪ್ರತಿಯೊಂದು ಭಿನ್ನವಾಗಿರುವಂತ ಆಕ್ಟಿವಿಟೀಸ್ ಇದೆ. ಸೊ ಹಾಗಾಗಿ ಆ ಭಿನ್ನವಾದಂತ ಪ್ರತಿಯೊಬ್ಬನು ಕೂಡ ಅಲ್ಲಿ ಮುಖ್ಯವಾಗಿ ನಾವು ಅಬ್ಸರ್ವೇಷನ್ ಮಾಡೋದು ಏನು ಅಂತ ಹೇಳಿದ್ರೆ, ಅಲ್ಲಿ ಏಕತೆ ಇದೆ.
ಹಲವರಲ್ಲಿರುವಂತ ಬೇರೆ ಬೇರೆ ಟೆಕ್ನಿಸ್ ಟೆಕ್ನಿಕಲ್ಗಳನ್ನ ಉಪಯೋಗ ಮಾಡಿಕೊಂಡು ಅದರಲ್ಲಿ ಅದನ್ನ ವಿನಿಯೋಗ ಮಾಡ್ತಾರೆ. ಹಾಗಾಗಿ ಅದು ಒಂದು ಒಳ್ಳೆಯ ಪ್ರಾಡಕ್ಟ್ ಆಗಿ ಅದು ಬರ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಸುಮಾರು ಒಂದು ತಿಂಗಳಿನಿಂದ ನಾವು ಈ ಪ್ರಯತ್ನದಲ್ಲಿ ಮಕ್ಕಳಿದ್ದಾರೆ. ಆ ಇತ್ತೀಚೆಗಂತೂ ಒಂದು ವಾರದಲ್ಲಿ ಬಹುಶಃ ನಮ್ಮೆಲ್ಲ ಮಕ್ಕಳು ಕೂಡ ರಾತ್ರಿ ಹಗಲು ಅಂತ ಇಲ್ಲಿ ಅದರಲ್ಲಿ ತೊಡಗಿಸಿಕೊಂಡಿದ್ದಾರೆ, ನಿದ್ದೆ ಕೆಟ್ಟು ಅದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಕಾಲೇಜಿನ ಸಬ್ಜೆಕ್ಟ್ಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಮಕ್ಕಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ.
ಓಕೆ, ಇವಿಷ್ಟು ಇಲ್ಲಿನ ವಾರ್ಡನ್ ಆಗಿರುವಂತಹ ಕೇಶವ್ ಅವರ ಮಾತಾಗಿದೆ. ಖಂಡಿತವಾಗ್ಲೂ ಮಕ್ಕಳಿಗೆ ಈ ಒಂದು ಈ ರೀತಿಯ ಪ್ರೋತ್ಸಾಹ ವಾರ್ಡನ್ನಿಂದಲೇ ಸಿಗ್ಬೇಕು. ಸಿಕ್ಕಿದ್ರೆ ಮಾತ್ರ ಇಂತಹ ಒಂದು ಸೃಜನಶೀಲತೆ ಮಕ್ಕಳು ತೋರಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಕೂಡ ಮಕ್ಕಳು ಪ್ರೂವ್ ಮಾಡಿದ್ದಾರೆ. ಅದರ ಜೊತೆಗೆ ಮಕ್ಕಳ ಈ ಕಾರ್ಯಕ್ಕೆ ಏನು ಆ ಗಣಪತಿಯನ್ನ ಕಾ ನಾರ್ಮಲ್ ಆಗಿ ಗಣಪತಿಯನ್ನ ಇಡ್ಲಿಲ್ಲ ಇವರು, ಒಂದು ಆಲಯವನ್ನ ನಿರ್ಮಿಸಿದ್ದಾರೆ. ಆ ಆಲಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸ್ವರ್ಗ ರೀತಿ ಇದೆ. ಈ ಎಲ್ಲ Siddavana ಗುರುಕುಲದ ಮಕ್ಕಳಿಗೆ ನಾವು ಕೂಡ ಅವರ ಸೃಜನಶೀಲತೆಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.